ನಾನು natarajgowda ಬಂದ್ಬಿಡ್ತೀನಿ ಸರ್, ಲಾಸ್ಟ್ ರೌಂಡು. natarajgowda ರೆ, ಇಲ್ಲಿ ಪ್ರಶ್ನೆ ಬರೋದು ಈ ಪಾರ್ಟಿ ಪಾರ್ಟಿ ಅಂತ ಬಂದಾಗ ಇಂಥ ಆರೋಪ ಪ್ರತ್ಯಾರೋಪಗಳು ಸಹಜನೇ.
ಸರಿ
ಈಗ ಇಲ್ಲಿ ರಾಜ್ಯದ ಬಗ್ಗೆ ಇವರೇನಾದರೂ ಕೇಳಿದ ತಕ್ಷಣ ನಾವು ಆಬ್ವಿಯಸ್ಲಿ ನಾವು ಕೇಂದ್ರದ ಕಡೆ ಹೋಗ್ಬಿಡ್ತೀವಿ. How perfect you are ಅಂತ ಹೇಳಿ, ನೀವಲ್ಲಿ ಎಷ್ಟು ಮಟ್ಟಿಗೆ ಸಮರ್ಥವಾಗಿದ್ದೀರಿ ಅಂತ. ವಿಶ್ವದ 5ನೇ ಎಕಾನಮಿ ಅಂತ ಒಂದು ಕಡೆ ಮಾತಾಡ್ತಾರೆ, at the same time dollar ಮತ್ತು ರೂಪಾಯಿನ ಅಜಗಜಾಂತರ ವ್ಯತ್ಯಾಸದ ಬಗ್ಗೆ ನಾವು ಮೆನ್ಷನ್ ಮಾಡಲೇಬೇಕಾಗತ್ತೆ. ಮತ್ತು ಜನಗಳಿಗೆ ಏನೇನು ವಾಪಸ್ ಬಂತು ಅಂತ ಅದನ್ನು ನಾವು ಕೇಳಬೇಕಾಗತ್ತೆ. ಅಭಿವೃದ್ಧಿ ಅಭಿವೃದ್ಧಿ ಅಂದರೆ ಏರ್ಪೋರ್ಟ್ ಬಗ್ಗೆ ಮಾತಾಡ್ತಾರೆ, ಬಂದರ ಬಗ್ಗೆ ಮಾತಾಡ್ತಾರೆ, ರಫ್ತು ಮತ್ತು ಆಮದು ಮಾತಾಡ್ತಾರೆ. ನನ್ನ ತಕರಾರು ಇಲ್ಲ, ಹೌದು, ವಂಡರ್ಫುಲ್ ಯಾರ್ಡ್ ಸ್ಟಿಕ್ಸ್ ಅದು. ಆದರೆ ಪ್ರಶ್ನೆ ಏನು ಅಂತ ಬಂದಾಗ, ಈ ಅಭಿವೃದ್ಧಿಯಲ್ಲಿ ಬರುತ್ತಿರುವ ಆದಾಯದ ಸಿಂಹಪಾಲು ಕೆಲವೇ ಕೆಲವು ಜನಗಳ ಬಳಿಯಲ್ಲಿ ಸ್ಟೋರ್ ಆಗ್ತಿದೆಯಾ ಅಂತ. ನಾನು ಹೇಳೋದು ಯಾವಾಗಲೂ ಪೆಟ್ರೋಲ್ ಬೆಲೆ ನೀವು ಕಡಿಮೆ ಮಾಡಿದಾಗ ಅದರ ಪಾಲಿರುತ್ತಲ್ಲ, ಪ್ರತಿಯೊಬ್ಬನಿಗೂ ಸಿಗುತ್ತೆ, ಅದನ್ನು ಬಳಸೋನ್ ಎಲ್ರಿಗೂ ಸಿಗುತ್ತೆ. ನೀವು ಪೆಟ್ರೋಲ್ ಬೆಲೆನ ಮಾತ್ರ ಜಾಸ್ತಿ ಮಾಡಿಕೊಂಡು ಅದರಲ್ಲಿ ಮಾತ್ರ ನೀವು ಟ್ಯಾಕ್ಸ್ ಜಾಸ್ತಿ ಜಾಸ್ತಿ ಮಾಡಿಕೊಂಡು ತುಂಬ ಚೆನ್ನಾಗಿ ಅಭಿವೃದ್ಧಿ ಆಗಿದ್ದರೆ ಪೆಟ್ರೋಲ್ ಡೀಸೆಲ್ ನಮ್ಗೆ ಕಡಿಮೆ ಸಿಗಬೇಕಾಗಿತ್ತು. ಅಭಿವೃದ್ಧಿಗೆ ಯಾರ್ಡ್ ಸ್ಟಿಕ್ ಅದೇ ಅಲ್ವೇ?
ಹೌದು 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 ಹೌದು
ನಾನು ತುಂಬ ಚೆನ್ನಾಗಿ ದೇಶ ಡೆವಲಪ್ ಮಾಡಿದ್ದೀನಿ ಅಂದಾಗ ಆಬ್ವಿಯಸ್ಲಿ ಜನಗಳಿಗೆ, ಈಗ ಅವ್ರು ಹೇಳ್ತಿದ್ರು ಆವಾಗಲೇ, ಶಿಕ್ಷಣ ಎಲ್ಲ ಫ್ರೀ ಮಾಡ್ತಾರೆ, ಆರೋಗ್ಯ ಫ್ರೀ ಮಾಡ್ತಾರೆ, ವ್ಯವಸ್ಥೆ ಹಾಗೆ ತುಂಬ
ಹೌದು ಹೌದು.
ಮಾಡಬೇಕಾಗಿಲ್ಲ.
ಚೆನ್ನಾಗಿ ಡೆವಲಪ್ ಆಗಿದೆ.
ಅದು ಹಳೆ ಸಿದ್ದರಾಮಯ್ಯನವ್ರು ಮಾಡ್ತಿದ್ರು.
ಸಾಲ ಕಡಿಮೆ ಆಗಬೇಕು.
ಈಗ ಒಂದೇ ಒಂದು ಒಂದು ಒಂದು
ಇದು ಯಾಕೆ ಯಾರ್ಡ್ ಸ್ಟಿಕ್ಗಳು ಪ್ರತಿ ಬಾರಿ ಬಂದ ರಾಜ್ಯಕ್ಕೆ ಅಂತ ಬಂದಾಗ ಒಂದು ಗೋಲ್ ಪೋಸ್ಟ್ ಇಟ್ಬಿಡ್ತಾರೆ, ಕೇಂದ್ರಕ್ಕೆ ಅಂತ ಬಂದಾಗ ಒಂದು ಗೋಲ್ ಪೋಸ್ಟ್ ಚೇಂಜ್ ಮಾಡಿಬಿಡ್ತಾರಲ್ಲ, ಹೇಗೆ?
ಅದೇ ಈಗ ಕಳೆದ 10 ವರ್ಷದಿಂದ ಆಗ್ತಾ ಇರ್ತಕ್ಕಂಥ ಈ ಆರ್ಥಿಕ ಅಸಮಾನತೆ ಇದೆಯಲ್ಲ, ತುಂಬ ದೊಡ್ಡ ಮಟ್ಟದಲ್ಲಿ ಆಗ್ತಾ ಇದೆ. ಎಲ್ಲ ಸರ್ಕಾರಗಳ
ನಾನು ದುಡ್ಡು ಬರ್ತಿಲ್ಲ ಅಂತ ಮಾತಾಡ್ತಿಲ್ಲ, ಬರುವಂತಹ ದುಡ್ಡು ಕೆಲವರ ಬಳಿ ಮಾತ್ರ ಉಳ್ಕೊಂಡು ತಲಾ ಆದಾಯದಲ್ಲಿ ಭಾರತ 161ನೇ ಸ್ಥಾನದವರೆಗೂ ಹೋಗಿದೆ.
ನಾನು ಅದನ್ನು ಹೇಳ್ತೀನಿ, ನಾನು ಅದನ್ನು ಹೇಳ್ತೀನಿ. ನಾನು ಅದಕ್ಕಿಂತ ಮುಂಚೆ ಈ ಜನಸಾಮಾನ್ಯರಿಗೆ ಕೊಡ್ತಕ್ಕಂಥ ಯೋಜನೆ ಎಲ್ಲ ಸರ್ಕಾರಗಳ ಹೊಣೆ.
ಓಕೆ.
ಎಲ್ಲ ಸರ್ಕಾರಗಳ ಹೊಣೆ ಅಂದರೆ ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರ, BJP ಸರ್ಕಾರ, congress ಸರ್ಕಾರ, ಎಲ್ಲ ಸರ್ಕಾರದ್ದು. ನೋಡಿ, ನಾನು ಹುಟ್ಟಿದ್ದು ಸರ್ಕಾರಿ ಆಸ್ಪತ್ರೆ.
ಹ್ಞೂ ಹ್ಞೂ
ಸರ್ಕಾರಿ ಆಸ್ಪತ್ರೆ ಉಚಿತ. ಸರ್ಕಾರಿ ಆಸ್ಪತ್ರೆ ಯಾರೋ ಪ್ರೈವೇಟ್ ಆಸ್ಪತ್ರೆಯವರು ಅಥವಾ ಇನ್ನೊಂದು ಆಸ್ಪತ್ರೆಯವರು ಯಾಕೆ ಅದು ಕಟ್ತೀವಿ ಉಚಿತವಾಗಿ, ಉಚಿತ ಮಾಡೋಂಗಿಲ್ಲ ನೀನಂದರೆ ಅದು ಸಾಧ್ಯ ಇಲ್ಲ. ನಾನು ಓದಿದ್ದು ಸರ್ಕಾರಿ ಶಾಲೆ, ಉಚಿತ.
ಹ್ಞೂ
ಆವಾಗ ಅಟ್ಲೀಸ್ಟ್ ಇವಾಗ ಅನ್ನಭಾಗ್ಯ ಇದೆ. ಅವಾಗ ಅನ್ನಭಾಗ್ಯ, ಮಿಡ್ ಡೇ ಮೀಲು ಅಥವಾ ಕ್ಷೀರಭಾಗ್ಯ ಇರಲಿಲ್ಲ ಅವಾಗ. ಅವಾಗ ನಾವು ತಿಂತಿದ್ದು 15 ದಿನಕ್ಕೆ ಒಂದಿನ, ತಿಂಗಳಿಗೆ ಒಂದಿನ ಅನ್ನ, ಇಲ್ಲಿ ಬರಲ್ಲ ರಾಗಿ ರೊಟ್ಟಿ, ರಾಗಿ ಮುದ್ದೆ.
ಹ್ಞೂ
ಜನಸಾಮಾನ್ಯರಿಗೆ ಇದು ಅಗತ್ಯ ಇದೆ.
ಓಕೆ.
ನಾನು ಡಿಗ್ರಿ ಪಾಸ್ ಮಾಡಿ ವಿಜ್ಞಾನ ಪದವೀಧರ ಆದರೂ ಕೂಡ 8 ಕಿಲೋಮೀಟ್ರು ನೆಕ್ಸ್ಟ್ ಎಕ್ಸಾಮ್ ಬರೋದು ನೆಕ್ಸ್ಟ್ ಡೇ 8 ಕಿಲೋಮೀಟ್ರ್ ನಡ್ಕೊಂಡು ಹೋಗಿದ್ದೀನಿ ಇಂಟರ್ವ್ಯೂಗೆ ನೆಕ್ಸ್ಟ್ ಡೇ.
ಹ್ಞೂ
ನಾನು ಯಾಕಂದರೆ ಒಂದು ತಿಂಗಳು ರಜಾ, ರಿಸಲ್ಟ್ ಬರೋಕ್ಕೆ ಒಂದು ತಿಂಗಳು ರಜಾ ಇರುತ್ತೆ, ಆ ಟೈಮಲ್ಲಿ ಹೋಗ್ಬೇಕು, ನಾನು ಕೆಲಸಕ್ಕೆ ಹೋಗ್ಬೇಕಂತ. ಈಗ ಆ ಕಾಲದಲ್ಲಿ ಮಾಡಿಲ್ಲ ಅಂತಲ್ಲ, ಆ ಕಾಲದಲ್ಲಿ ಒಂದು ಹಂತ ಹಂತವಾಗಿ ಮಾಡ್ಕೊಂಬಂದಿದ್ದಾರೆ.
ಹ್ಞೂ
ಯಾಕಂದರೆ ಇದು ದೊಡ್ಡ ದೇಶ, 6 ಲಕ್ಷ ಹಳ್ಳಿಗಳು, 100 ಕೋಟಿ ಪಾಪ್ಯುಲೇಷನ್ನು. ಆ ಸಮಯದಲ್ಲಿ ಶಿಕ್ಷಣ, ವಸತಿ, ಆಮೇಲೆ ಆರೋಗ್ಯ, ಇದೆಲ್ಲದಕ್ಕೂ ಭಾಳ ಅವಕಾಶಗಳು ಕೊಟ್ಟು ಮಾಡ್ಕೊಂಡ್ಬಂದಿದ್ದಾರೆ. ಆದರೆ ಈ ಸಮಯದಲ್ಲೂ ಕೂಡ ಆರ್ಥಿಕತೆ ಅಸಮಾನತೆ ಇದೆ. ಕೆಲವೇ ಕೆಲವು ಯೋಜನೆಗಳಿಂದ, ಕಾರ್ಪೊರೇಟ್ ಟ್ಯಾಕ್ಸ್ ಕಡಿಮೆ ಮಾಡೋದ್ರಿಂದ ಜನಸಾಮಾನ್ಯ ಬಡವನಿಗೆ ಏನಾದ್ರು ಉದ್ಯೋಗ ಸಿಗುತ್ತೆ ಅಂತ ಇಟ್ಕೊಂಡಿದ್ದೀರಾ? ಖಂಡಿತ ಇಲ್ಲ. ಜನಸಾಮಾನ್ಯನಿಗೆ ಏನಾದರೂ ಅದರಿಂದ ಆ ಬೆನಿಫಿಟ್ ಏನಾದ್ರು ಪಾಸ್ ಆಗುತ್ತೆ? ಖಂಡಿತ ಇಲ್ಲ. ಶ್ರೀಮಂತ ಅತಿ ಶ್ರೀಮಂತ ಆಗ್ತಾನೆ.
ಕೋವಿಡ್ ಟೈಮಲ್ಲೂ ಭಾರತದ ಸಿರಿವಂತರ ಸಂಖ್ಯೆ ಜಾಸ್ತಿ ಆಯಿತು.
ಜಾಸ್ತಿ ಆಯಿತು.
ಕೋವಿಡ್ ಟೈಮಲ್ಲಿ ಇಂಟ್ರೆಸ್ಟಿಂಗ್ಲಿ
ಆಮೇಲೆ ಅವರ ಬೆಳವಣಿಗೆ
50 ಜನ ಹೊಸ ಬಿಲಿಯನರ್.
ಕಡಿಮೆ ಆಗಬೇಕಾಗಿತ್ತು, ಜಾಸ್ತಿ ಆಗ್ಬಿಡ್ತು ಅದು.
300%, ಅವರ ಆದಾಯ, ಅವರ ವೃದ್ಧಿಯಾಗಿದ್ದು 300%.
ಹೌದು,
ನೇಮ್ ಹೇಳ್ಬೇಕಂದ್ರೆ ಒಂದು
ಅದಾನಿ ಆಸ್ತಿ 300% ಜಾಸ್ತಿ ಆಯಿತು.
150ಯಿಂದನೂ ಇದೆ ಅದು. ನೇಮ್ ಬೇಡ ಬಿಡಿ, ಸುಮ್ಮನೆ ಯಾಕೆ ನೇಮ್.
ಅದೇ ನೇಮ್ ಬೇಡ ಅಂದ್ರೆ
ಓಕೆ
50 ಜನ ಹೊಸ ಬಿಲಿಯನರ್ಗಳು ಉಟ್ಕೊಂಡ್ರು.
ಓಕೆ ಹಾಂ.
ಆ ಟೈಮ್ ಆಯಿತು. ಬಡವರು ಬಹಳ ಬಡವರಾಗೋದ್ರು, 5 ಕೋಟಿ ಜನ ಉದ್ಯೋಗ ಕಳ್ಕೊಂಡ್ಬಿಟ್ರು.
8 ಕೋಟಿ ಜನ natarajgowda ರೆ, 8 ಕೋಟಿ ಜನ ಕೋವಿಡ್ ಟೈಮಲ್ಲಿ ಆಸ್ಪತ್ರೆಯ ಬಿಲ್ ಕಾರಣಕ್ಕಾಗಿ ಬಡತನಕ್ಕೆ ಬಂದರು. ಲೋವರ್ ಮಿಡ್ಲ್ ಕ್ಲಾಸಲ್ಲಿ ಇದ್ದವರು ಬರೀ ಬಿಲ್ ಕಾರಣಕ್ಕೇ ಬಡತನಕ್ಕೆ ಕೆಳಗಡೆ ಬಂದರು 8 ಕೋಟಿ ಜನ.
ನಿಜ, ಹೌದು, ಕರೆಕ್ಟ್. ಸಿ, ನೀವು ಏನೇ ಸರ್ಕಾರ ಆಸ್ಪತ್ರೆಗಳಿತ್ತು, ಏನೋ ನೆಟ್ವರ್ಕ್ ಇತ್ತು, ಏನೇ ಆದರೂ ಕೂಡ ಅದು ಸಾಲ್ತಾ ಇಲ್ಲ.
ಹ್ಞೂ ಓಕೆ.
ಅವಾಗ ನೀವು ಮಾಡಬೇಕಾದಂತೆ ನೀವೇನಾದ್ರು ಆಯುಷ್ಮಾನ್ ಭಾರತ್ ಮಾಡ್ತೀರಾ, ಇನ್ನೊಂದು ಮಾಡ್ತೀರಾ, ಅದೆಲ್ಲರಿಗೂ ತಲುಪ್ತಾ? ಜೀರೋ ಬಿಲ್ ಹೋಯ್ತಾ?
ಆಗ ವರ್ಕ್ ಮಾಡಲಿಲ್ಲ ಆಯುಷ್ಮಾನ್ ಭಾರತ್, ನೆನ್ಪಿಟ್ಕೊಳ್ಳಿ.
ಖಂಡಿತ ವರ್ಕ್ ಮಾಡಲಿಲ್ಲ, ಜನ ಪೇ ಮಾಡಿದ್ರು.
ಆ ಕೋವಿಡ್ ಟೈಮಲ್ಲಿ ಯಾವ ಟೈಮಲ್ಲಿ ವರ್ಕ್ ಆಗಬೇಕಾಗಿತ್ತು ಆಗ ವರ್ಕ್ ಆಗಲಿಲ್ಲ ಅದು.
ಆ ಟೈಮಲ್ಲಿ ವರ್ಕ್
ಇವಾಗಲೂ ವರ್ಕ್ ಆಗ್ತಿಲ್ಲ
ಓಕೆ,
ಆಗಲಿಲ್ಲ, ಆ
ಅದು.
ಹಾಂ, ಓಕೆ
ಟೈಮಲ್ಲಿ ವರ್ಕ್ ಆಗಲಿಲ್ಲ. ಸಿ, ಆದರೂ ಏನು ಗೊತ್ತಾ, ಯೋಜನೆಗಳಿದಾವಲ್ಲ, ಎಲ್ಲರನ್ನೂ ಶಕ್ತಿ ಮಾಡಬೇಕು, ಸಶಕ್ತ ಮಾಡಬೇಕು, ಸಬಲೀಕರಣ ಮಾಡಬೇಕು.
ಓಕೆ.
ಆದರೆ ಈಗಿನ ಯೋಜನೆಗಳು, ಕೇಂದ್ರ ಸರ್ಕಾರ ಕೆಲವು ಯೋಜನೆಗಳಿದಾವಲ್ಲ, ಕೆಲವ್ರಿಗೆ ಅನುಕೂಲ ಆಗೋ ರೀತಿ. ಸಿ, ಮೊಸರು ಮೇಲೆ 5% GST, packet biscuit ಮೇಲೆ 18% GST, pencil ಮೇಲೆ 18% GST. ನೀವು ಕಾರ್ಪೊರೇಟ್ ಟ್ಯಾಕ್ಸ್ ಮಾತ್ರ 22% ತಂದುಬಿಟ್ರೆ ಯಾರಿಗ ಅನುಕೂಲ?
ಓಕೆ. ಹ್ಞೂ
ಇದನ್ನ ಇಡೀ ದೇಶಕ್ಕೆ ಅನುಕೂಲ ಆಗುತ್ತೆ. ಅದರಿಂದ ಅನುಕೂಲ ಆಗೋದೇ ಅಂದರೆ, ಇನ್ನು GST ಕಡಿಮೆ ಮಾಡಿದಾಗ, ಪೆಟ್ರೋಲ್ ಡೀಸೆಲ್ ಮೇಲೆ ಎಕ್ಸೈಸ್ ಡ್ಯೂಟಿ ಕಡಿಮೆ ಮಾಡಿದಾಗ ಜನಸಾಮಾನ್ಯರಿಗೆ ಅನುಕೂಲ ಆಗುತ್ತೆ.
ಹ್ಞೂ ಹ್ಞೂ ಓಕೆ.
ಅದರಿಂದ ಜನಸಾಮಾನ್ಯರ ಜೊತೆಲಿ ಇನ್ನೂ ಒಂದು 100 ರೂಪಾಯಿ 200 ರೂಪಾಯಿ ಜೋಬಲ್ಲಿ ಉಳಿಬೋದು ಅವ್ರಿಗೆ.
ಹ್ಞೂ ಹ್ಞೂ ಕರೆಕ್ಟ್.
ಅವ್ರು ಅದನ್ನು ಅವ್ರ ಮಕ್ಳಿಗೆ ಎಜುಕೇಷನ್ಗೋ ಅಥವಾ ಇನ್ನೊಂದು ಟ್ಯೂಷನ್ಗೋ ಇನ್ನೊಂದು ಕಲ್ಚರಲ್ ಆಕ್ಟಿವಿಟಿ ಕಲ್ಸೋಕೋ ಸ್ಪೋರ್ಟ್ಸ್ ಆಕ್ಟಿವಿಟಿಗೋ ಉಪಯೋಗಿಸ್ಬೋದು.
ಫೈನ್. ಗಣೇಶ್ ಗಣೇಶ್ ನಿಮ್ಮ ಕಮೆಂಟ್ಸ್.
ಅದ್ರ ಬಗ್ಗೆ ಸರ್ಕಾರಗಳು ಯೋಚನೆ ಮಾಡ್ಬೇಕು ಯಾವಾಗಲೂ.
ಗಣೇಶ್, ನಿಮ್ಮ ಕಮೆಂಟ್ಸ್.